ಏನೋ ಈ ಸಂಬಂಧ ಆರ್ ಟಿ I ಕಾರ್ಯಕರ್ತರಾದಂತಹ ಅಲೀಂವುಲ್ಲಾ ಶರೀಫ್ ಅವರಿದ್ದಾರೆ. ನಮಸ್ತೆ.
ಹಾ ಹಾ ಮೇಡಮ್, ಹೇಳಿ ಮೇಡಮ್.
ಈಗ ಮೈಸೂರಿನಲ್ಲಿ ಒಂದು ಘಟನೆ ನಡೆದಿದೆ, ನಿಮ್ ಗಮನಕ್ಕೆ ಬಂದಿರುತ್ತೆ.
ಹಾ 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 ಹಾ
ಆ, ನಮ್ಮ ಮೈಸೂರಿನ ಮೇಯರ್ ಆಗಿದ್ದಂತ ಅನ್ವರ್ ಬೇಗ್ ಅವರು ಒಂದ್ ಕೃತ್ಯ ಮಾಡಿದ್ದಾರೆ.
ಹಾ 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 ಹಾ
ಜೊತೆಗೆ ನಾವು ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿಸ್ತಾ ಹೋದಾಗ ಅವ್ರ ಮೇಲೆ ಒಂದಷ್ಟು ಆರೋಪಗಳಿದೆ. ಅಂದ್ರೆ ಮೂಲ ಸಿ ಎ ಸೈಟ್ ಏನಿದೆ ಅದನ್ನ ಕಬಳಿಸಿರುವಂತ ಆರೋಪ ಬಂದಿದೆ.
ಹಾ ಹಾ ಹಾ
ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ಅದು ಅಲ್ಹಮ್ದುಲಿಲ್ಲಾ ಆ ವಿಚಾರ ನನ್ನ ನನ್ ಕೇಳ ನನ್ಗೆ ಗೊತ್ತಿರ್ದಂಗೆ ಒಂದ್ ನಾ ಮೂರ್ ನಾಲ್ಕು ವರ್ಷ ಹಿಂದ್ಗಡೆನೂ ರೇಕಪ್ ಆಗಿತ್ತು ಆ ಸಂಬಂಧಪಟ್ಟಿದ್ದು ಇಶ್ಯೂಗೆ.
ಹಾ ಹ್ಮ್
ಆ ಸಂಬಂಧಪಟ್ಟಿದ್ದು ನೀವು ಹೇಳ್ತಾ ಇದ್ದೀರಲ್ಲ ಸಿ ಎಸ್ ಸೈಡು, ಆ ಅಲ್ ಮಸ್ಜಿದೆ ಅಲ್ ಬದರ್ ಹತ್ರ ಬರ್ತದೆ ಅದು.
ಹೌದು. ಹ್ಮ್
ಒಂದ್ ಮೂರ್ ನಾಲ್ಕು ವರ್ಷ ಹಿಂದ್ಗಡೆನೂ ನಾವು ನೋಡಿದ್ದು ಅದು.
ಹಾ
ಸುಮಾರು ಸ್ವಲ್ಪ ಜೋರಾಗಿ ಎತ್ತಿ ಲೋಕಲ್ಸ್ ಎಲ್ಲ ಎತ್ತಿದ್ರು ಅದು.
ಹ್ಮ್
ಹಂಗಿದೆ ಹಂಗಿದೆ ಸ್ವಲ್ಪ ಕಬಳಿಕೆ ಮಾಡ್ಕೊಂಡವ್ರೆ ಅಂತಾನು ಬಂದಿತ್ತು ಅದು.
ಓಕೆ
ನಾನು ಅಷ್ಟೇ ನೋಡಿದ್ದು, ನಾನು ನನ್ಗೂ ಅಷ್ಟೇ ತಿಳಿದಿದ್ದು.
ಹ್ಮ್
ಏನಾಯ್ತು ಏನಿಲ್ಲ ಅಂತ ನಮ್ಗೂನು ಗೊತ್ತಾಗಿರ್ಲಿಲ್ಲ.
ಹ್ಮ್
Because I was busy with Waqf Board properties ಅಂತ ಇಲ್ಲ.
ಓಕೆ
ಇದ್ನಲ್ಲಿ ಒಂದ್ ಮಾತು ನಾನು ಸ್ವಲ್ಪ ಇನ್ನೊಂದು ಇಶ್ಯೂನು ಸ್ವಲ್ಪ ಸೇರಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಎನ್ ಆರ್ ಕ್ಷೇತ್ರ ಎನ್ ಆರ್ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು ಸಿ ಎ ಸೈಟ್ ನಲ್ಲಿ, ಸ್ಪೆಷಲಿ ಸಿ ಎ ಸೈಟ್ ನಲ್ಲಿನೂ ಇಲ್ಲೂನು ಬಹಳ ಅಕ್ರಮಗಳು ನಡೆದೈತೆ, ನಡೀತಾನೆ ಇದೆ ನನ್ಗೆ ತಿಳಿದಂಗೆ.
ಹ್ಮ್ ಹ್ಮ್
ಅದ್ರಲ್ಲಿ ಎರಡು ಮೂರು ವಕ್ಫ್ ಬೋರ್ಡ್ ಪ್ರಾಪರ್ಟಿಗೆ ಸಂಬಂಧಪಟ್ಟಿದ್ದು ಅಕ್ರಮ ನಡೆದೈತೆ ಸಿ ಎ ಸೈಟ್ ಬಗ್ಗೆ ಸಿ ಎ ಸೈಟ್ ಬಗ್ಗೆ.
ಓಕೆ ಹ್ಮ್
ಸೊ ನಾನು ಆವಾಗ ಅವಾಗ ನಿಮ್ ಇಶ್ಯೂ ನಿಮ್ ಸ್ಟುಡಿಯೋನಲ್ಲಿನೇ ನಿಮ್ ಚಾನಲ್ ಮುಖಾಂತರನೇ ನಾನು ಹೇಳಿದ್ದೀನಿ, ಒನ್ ಸಿ ಎ ಸೈಡು ಮೂರ್ ಮೂರ್ ಖಾತೆ ಆಗೈತೆ ಅಂತ.
ಹ್ಮ್ ಹೌದು. ಹ್ಮ್
ಅಂಜುಮನೆ ಅಂಜು ಇತ್ತೆಹಾದ್ ಅಂಜುಮನೆ ಇತ್ತೆಹಾದೆ ಇಸ್ಲಾಂಗೆ ಒನ್ ಸಿ ಎ ಸೈಡು ಮೂರ್ ಮೂರ್ ಖಾತೆ ಆಗ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ನೀವೇ ನೋಡಿ ಮೇಡಮ್, ಯಾವ ರೀತಿಯಿಂದ ನಮ್ ಎನ್ ಆರ್ ಕ್ಷೇತ್ರಕ್ಕೆ ಏನ್ ಉದಾರ ಮಾಡ್ತಾ ಇರೋದು ಗೊತ್ತಾಗ್ತಾ ಇಲ್ಲ, ಇಲ್ಲ ಕೆಟ್ಟದ್ ಮಾಡ್ತಾರೋನು ಗೊತ್ತಾಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಏನ್ ಹೇಳಿದ್ರು ಯಾರಿಗೆ ಮಾತಾಡಿದ್ರು ಯಾರು ಕೇಳಲ್ಲ.
ಹ್ಮ್
ಈ ಅಲ್ಬದರ್ ಸೈಡು ನಮ್ಮ ಅನ್ವರ್ ಬೇಗ್ ಕಡೆಯಿಂದ ಬರ್ತೈತೆ ಅಲ್ಲ, ಇದು ಒಂದ್ ವಿಚಾರನೇ, ಸೀರಿಯಸ್ ವಿಚಾರನೇ, ಇದು ನೋಡ್ಬೇಕು.
ಹ್ಮ್ ಹ್ಮ್
ಅಂದ್ರೆ ಇದ್ ಬಿಟ್ರೆ ನಾನ್ ಇದ್ ಬಿಟ್ರೆ ನಾನು ಏನ್ ಹೇಳ್ತಾ ಇದ್ದೀನಿ, ನನ್ನ ಹತ್ರ ಏನ್ ದಾಖಲೆ ಸಮೇತ ಇದೆ, ನಾನು ಅದಕ್ಕೆ ಸಂಬಂಧಪಟ್ಟಿದ್ದು ಹೇಳ್ತಾ ಇರೋದು.
ಹ್ಮ್ ಹ್ಮ್
ಇದೇ ಟೈಮ್ ನಲ್ಲಿ ಇದೂನು ಸ್ವಲ್ಪ ಸರಿಗಾದ್ರೆ ಇನ್ನ ಒಳ್ಳೇದು ಅಂತ.
ಹ್ಮ್ ಈಗ ಖಂಡಿತ ಈಗ ನಿಮ್ಗೆ ಈಗ ಈಗ ಸಿ ಎಸ್ ಐ ಬಗ್ಗೆ ಕೂಡ ಒಂದಷ್ಟು ಗಂಭೀರ ಆರೋಪಗಳನ್ನ ನೀವು ಡೇ ಒನ್ ಇಂದನೂ ಮಾಡ್ಕೊಂಡು ಬಂದಿದ್ದೀರಿ with proof ಆ ನಮ್ಮ ಸ್ಟುಡಿಯೋದಲ್ಲೇನೆ.
Yes madam, yes madam, yes.
ಈಗ ಮತ್ತೊಂದು ಆರೋಪ ಕೇಳಿ ಬಂದಿರುವಂತದ್ದು, ಜೊತೆಗೆ ಈ ರೀತಿ ಒಬ್ಬ ಪ್ರಜೆಯಾಗಿ ಈ ರೀತಿ ಘಟನೆಗಳನ್ನ ಮಾಡುವಂತದ್ದು, ಈ ರೀತಿ ಆರೋಪ ಕೇಳಿ ಬರುವಂತದ್ದು, ಅವ್ರನ್ನ ಕರೆ ಮಾಡಿ ಸ್ಪಷ್ಟನೆ ಕೇಳಿದಂತ ಸಂದರ್ಭದಲ್ಲಿ ಅವರು ಉಡಾಫೆ ಉತ್ತರ ಕೊಟ್ರು, ನನಗೆ ಗೊತ್ತೇ ಇಲ್ಲ, ಇದು ಎಡಿಟೆಡ್ ವಿಡಿಯೋ, ಈ ರೀತಿ ಎಲ್ಲ ಹೇಳ್ತಾ ಇದ್ರು.
ಹಾ ಎಸ್ ಹಾ
ಸೊ
ಒಂದ್ ಕೆಲ್ಸ ಮಾಡ ಒಂದ್ ಕೆಲ್ಸ ಮಾಡೋಣ ಮೇಡಮ್, ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದಾರಲ್ಲ, ಅಲ್ಲಿ ಏನ್ ಕಟ್ಟವ್ರೆ ಏನಿಲ್ಲ ಅದೆಲ್ಲ ತೆಗೆಕ್ ಕೊಡ ತೆಗೆಕ್ ಅವಕಾಶ ಮಾಡ್ಕೊಡ್ಬಿಡಿ ಅಂತ ಹೇಳಿ ಮೇಡಮ್.
ಹಾ ಹ್ಮ್ ಖಂಡಿತ ಖಂಡಿತ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಕೂಡ ನಾವು ಕ್ರಮ ಕೈಗೊಳ್ಳೋಣ, ಅಧಿಕಾರಿಗಳ ಗಮನಕ್ಕೆ ತರೋಣ.
ಅದಿ ಹಾ ಓಕೆ
ಧನ್ಯವಾದ ಮಾತನಾಡಿದಕ್ಕೆ ಈಡನ್ಸ್ ವಾಹಿನಿ ಜೊತೆ.
ಓಕೆ.